ಶುಭ ಮುಂಜಾನೆ ತಮ್ಮೆಲ್ಲರಿಗೂ. ನಾನು ನಿಮ್ಮ ಅನು, ಅನು ನ್ಯೂ ವ್ಲಾಗಿಗೆ ಎಲ್ಲರಿಗೂ ಆದರದ ಸ್ವಾಗತ. ನೋಡಿರಿ, ಬೆಳಗ್ಗೆ ಬೆಳಗ್ಗಿನ ವ್ಯೂ ಎಷ್ಟು ಚಂದ ಇರುತ್ತೆ ನೋಡಿರಿ. ತಂಪು ವಾತಾವರಣ, ನೋಡಲಿಕ್ಕೆ ಎಷ್ಟು ಚಂದ ಕಾಣುತ್ತೆ ರೀ ವಾತಾವರಣ. ಇದು ನಮ್ಮ ಸ್ಲ್ಯಾಬ್ ಮೇಲಿಂದ ತೆಗ್ದಿರುವಂಥ ದೃಶ್ಯ ಇದು. ಸೂರ್ಯ ಉದಯ ಆಗ್ತಾಯಿದೆ ರೀ ಈಗ. ನಾನೀಗ ಒಂದು ಸ್ವಲ್ಪ ಅಂಗಳ ಬಗಲ ಎಲ್ಲ ಕಸ ಮಾಡ್ಕೊಂಡೆ ರೀ. ಕಸ ಗುಡಿಸ್ಕೊಂಡು ರಂಗೋಲಿದು ಹಾಕ್ಕೊಂಡೆ. ಇಲ್ಲಿ ಹೊಚ್ಚಲು ಮುಂದಿಂದ ಹಾಕಿದೆ. ಇನ್ನು ಹೊರಗೆ ಒಂದು ಸ್ವಲ್ಪ ರಂಗೋಲಿ ಹಾಕ್ಕೊಂಡ್ಬಿಡ್ತೇನೆ ರೀ. ಸಿಂಪಲ್ಲಾಗಿ ಹೊರಗೂ ರಂಗೋಲಿ ಮುಗಿಸಿದೆ ರೀ. ಇದನ್ನು ರಂಗೋಲಿ ಹಾಕ್ಕೊಂಡು ನಿಮ್ಗೆ ಇವತ್ತು ನಮ್ಮ ಗಿಡದೊಳಗೆ ಆಗಿದಂಥ ಎರಡು ದಾಸವಾಳ ಹೂ ತೋರಿಸ್ತೀನಿ ರೀ ನಾನು. ಇಲ್ಲಿ ನೋಡಿರಿ, ಇದು ಹೊರಗಡೆ ಹಚ್ಚಿದ್ದೀನಿ ರೀ. ಪಾರ್ಕಿಂಗ್ ಇದು ಕಂಪೌಂಡ್ ದಾಟಿಂದ ಹೊರಗೆ ಇದು ಕೆಂಪು ದಾಸವಾಳ ಬಿಟ್ಟಿದೆ ರೀ. ಇಲ್ಲೇ ಕಂಪೌಂಡ್ ಒಳಗಡೆ ಇದು ಟೈಲ್ಸ್ ಪಾಟ್ ನಾನು ಮಾಡಿದ್ದೆ ಅಂತಂದೆಲ್ಲ ರೀ, ಅದ್ರೊಳಗೆ ಹಚ್ಚಿದ ದಾಸವಾಳ ಆರೆಂಜ್ ಕಲರ್ದು. ಈಗ ದಿನದಿಂದ ದಿನ ನಮ್ಮ ಗುಲಾಬಿ ಹೂವು ಮೊಗ್ಗು ಬಿಡ್ತಾ ಇದೆ ರೀ. ನೋಡಿರಿ, ಸೂರ್ಯ ಉದಯ ಆಗೈತ್ರಿ ಈಗ. ಈಗ ಹುಡುಗರಿಗೆ ಡಬ್ಬಿಗೆ ರೆಡಿ ಮಾಡ್ಬೇಕು ರೀ ನಾನು ಬಾಕ್ಸು. ದೊಡ್ಡವಳು ಕಾಲೇಜಿಗೆ ಹೋಗ್ತಾಳೆ, ಇವರಿಬ್ಬರು ಸ್ಕೂಲಿಗೂ ಹೋಗ್ತಾರೆ, ಅವ್ರಿಗೂ ರೆಡಿ ಮಾಡಬೇಕು. ಇಲ್ಲಿ ತರಕಾರಿ, ಆಮೇಲೆ ಅವಳು ಚಿತ್ರಾನ್ನ ಮಾಡ್ಕೊಡು ಮಮ್ಮಿ ನಂಗೆ ಲಂಚ್ ಬಾಕ್ಸಿಗೆ ಅಂತ ಹೇಳಿದ್ಲು. ದೊಡ್ಡ ಮಗಳಿಗೆ ಚಿತ್ರಾನ್ನ ಮಾಡ್ತಿದ್ದೀನಿ ರೀ. ಅವ್ರಿಗೂ ಚಪಾತಿ ಚಿತ್ರಾನ್ನ ಎರಡೂ ಕಟ್ಬಿಡ್ತೀನಿ ರೀ. ಈ ಚಿತ್ರಾನ್ನ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ರೀ. ಎಲ್ಲ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ, ಸಾಸಿವೆ, ಜೀರಿಗೆ ಎಣ್ಣೆ ಒಳಗೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಂಥ ಒಂದು ಎರಡು ಮೂರು ಉಳ್ಳಾಗಡ್ಡಿ ಇತ್ತು ರೀ ಮೀಡಿಯಮ್ ಗಾತ್ರದ್ದು, ಅದನ್ನ ಹಾಕ್ಕೊಂಡಿದ್ದೀನಿ ರೀ. ನಾನು ಕರಿಬೇವು ಸೇರಿಸ್ಕೊಂಡೇನಿ ರೀ. ನಂತರ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮೂರು ಉಳ್ಳಾಗಡ್ಡಿ ರೀ ಮೀಡಿಯಮ್ ಗಾತ್ರದ್ದು. ಇದನ್ನ ಭಾಜಿ ಮಾಡಿ ತೆಗೆದಿಟ್ಕೊತೇನೆ ರೀ ನಾನು. ನಮ್ಮ ಮನೆಯವ್ರಿಗೆ ಈರುಳ್ಳಿ ಭಾಜಿ ಅಂದ್ರೆ ತುಂಬ ಇಷ್ಟ ರೀ. ಈ ಭಾಜಿ ಇತ್ತಂದ್ರೆ ಅವ್ರಿಗೆ ಏನೂ ಬೇಡ ರೀ. ಚಪಾತಿ, ಆಮೇಲೆ ರೊಟ್ಟಿ, ಅನ್ನ ಎಲ್ಲದ್ರ ಜೋಡಿ ಈ ಉಳ್ಳಾಗಡ್ಡಿ ಭಾಜಿ ಇದ್ರೆ ಸಾಕು ರೀ ಅವ್ರಿಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಸ್ವಲ್ಪ ಇದಕ್ಕೆ ಸಕ್ಕರೆ ಸೇರಿಸ್ಕೊಂಬಿಡ್ತೀನಿ ರೀ. ಒಂಚೂರೇ ಚೂರು ಸಕ್ಕರೆ, ಅರ್ಶಿಣ ಪುಡಿ ಸೇರಿಸ್ತೀನಿ ರೀ. ಟೇಸ್ಟ್ ಬ್ಯಾಲೆನ್ಸಿಂಗ್ ಆಗುತ್ತೆ ಅಂದ್ರೆ. ಈಗ ಹುಡುಗರ್ನು ಬೆಳಗ್ಗೆ ನಾನು ಕರಾಟೆ ಕ್ಲಾಸಿಗೆ ಹೋಗಿದ್ದಾರೆ ರೀ. ಐದು ಗಂಟೆಗನ ಎದ್ದು ಕರಾಟೆ ಕ್ಲಾಸಿಗೆ ಹೋಗಿದ್ದಾರೆ. ಅವರು ಏಳುವರೆ ಅಂದರೆ ಬರ್ತಾರೆ ರೀ. ಅವ್ರು ಬಂದು ಮತ್ತೆ ಸ್ನಾನ ಮಾಡಿಕೊಂಡು ಸ್ಕೂಲಿಗೆ ಹೋಗ್ತಾರೆ ರೀ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅವ್ರಿಗೆ ಪಾಪ ಅಷ್ಟು ಟೈಮಿಂಗ್ ಸಫಿಸೆಂಟ್ ಆಗಲ್ಲ ರೀ. ಅದಕ್ಕೆ ಏನು ಮಾಡಿಬಿಡ್ತೀನಿ ನಾನು, ಲಂಚ್ ಬಾಕ್ಸ್ ಕಟ್ಬಿಟ್ಟೆ ಅಂತಂದ್ರೆ ಅಲ್ಲಿ ಅವರು ಲಂಚ್ ಮಾಡ್ಕೊಂಬಿಡ್ತಾರೆ ರೀ. ಇದಕ್ಕೆ ಸ್ವಲ್ಪ ಅನ್ನ ಮಿಕ್ಸ್ ಮಾಡಿಕೊಂಡು ರೈಸ್ ಕಲಸ್ಕೊಂಬಿಡೋಣ ರೀ.
ಈಗ ಚಿತ್ರಾನ್ನ ಕಲಸ್ಕೊತಾ ಇದ್ದೀನಿ ರೀ. ಇದನ್ನು ಮಿಕ್ಸ್ ಮಾಡಿ ಕಲಸಿ ಎತ್ತಿಟ್ಬಿಡ್ತೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕಲಸಿ ಇಡ್ತೀನಿ ರೀ.
ಎಲ್ಲ ಕಲಸಿದೆ ರೀ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಈಗ ಇದನ್ನು ಮುಚ್ಚಿ ಸೈಡಿಗೆ ಎತ್ತಿಟ್ಬಿಡೋಣ ರೀ. ನಂತರ ಇಲ್ಲಿ ಕಾಳು ಪಲ್ಯ ರೀ. ಹುಡುಗ ನನ್ನ ಮಾಲ್ತೇಶಿನಿಗೆ ಕಾಳು ಪಲ್ಯ, ಹೆಸರು ಕಾಳು ಪಲ್ಯ ಅಂದ್ರೆ ತುಂಬ ಇಷ್ಟ ರೀ. ಅದಕ್ಕೆ ಅವನಿಗೆ ಹೆಸರು ಕಾಳು ಕುದಿ ಹಾಕಿದ್ದೆ. ನೈಟ್ ಏನು ಮಾಡಲಿ ಅಪ್ಪಾಜಿ ನಿಮಗೆ ಡಬ್ಬಿಗೆ ಅಂತ ಕೇಳಿದ್ರೆ, ಮಮ್ಮಿ ಹೆಸರು ಕಾಳು ಪಲ್ಯ ಮಾಡಿಕೊಡು ಅಂತ ಹೇಳಿದಾರೆ ರೀ. ಅದಕ್ಕೆ ಹೆಸರು ಕಾಳು ಪಲ್ಯ ಮಾಡತ್ತೇನೆ ರೀ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಕರಿಬೇವು, ಉಳ್ಳಾಗಡ್ಡಿ ರೀ, ಒಂದು ದೊಡ್ಡ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಇದನ್ನು ಫ್ರೈ ಮಾಡ್ಕೊಂಡು ಇದಕ್ಕೆ ಒಂದು ಸ್ಪೂನ್ ಟೊಮೆಟೊ ಹಾಕ್ಕೊಂಡಿದ್ದೀನಿ ರೀ. ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿ ರೀ, ಒಂದ್ಸಲ ಹಸಿ ಖಾರ ಇದ್ದಿದ್ದಿಲ್ಲ ರೀ, ಒಂದು ಎರಡು ಸ್ಪೂನ್ ಸೇರಿಸಿದಂತೆ ಅಚ್ಚ ಖಾರದ ಪುಡಿನ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರಿ. ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಕಿಚನ್ ಕಿಂಗ್ ಮಸಾಲ ರೀ, one teaspoon Kitchen King masala ಹಾಕಿದ್ದೀನಿ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಸ್ವಲ್ಪ ನೀರು ಹಾಕಿದ್ರೆ ಅದು ಮಸಾಲೆ ಖಾರ ಎಲ್ಲ ಚೆನ್ನಾಗಿ ಬೆಂದ್ಕೊಳುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡೈತ್ರಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ ರೀ. ಸ್ವಲ್ಪ ಕಾಳು ರೀ ಕುದಿಸಿಟ್ಟಂಥ ಹೆಸರು ಕಾಳು ರೀ ಕುದಿಸಿಟ್ಟಿದ್ದೆ, ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಚೆನ್ನಾಗೆಲ್ಲ ಕಲಿಸಿ ಈಗ ಇನ್ನೊಂದು ಎರಡು ನಿಮಿಷ ಸ್ವಲ್ಪ ಮುಚ್ಚಿಟ್ವಿ ಅಂತಂದ್ರೆ ಚೆನ್ನಾಗಿ ಕುದ್ದು ಬಿಡುತ್ತೆ ಎಲ್ಲ. ಪಲ್ಯ ರೆಡಿ ಆಯ್ತು ರೀ. ಈಗ ಚಪಾತಿ ಮಾಡ್ತೀನಿ ರೀ ಹುಡುಗ್ರಿಗೆ ಕಟ್ಟಾಕ ಟೈಮ್ ಆಗಿಬಿಡ್ತು ರೀ. ಆಲ್ರೆಡಿ ಏಳುವರೆ ಆಗೈತೆ ರೀ. ಮಕ್ಕಳು ಬಂದ್ರಿ ಈಗ, ಅವ್ರು ಸ್ನಾನ ಮಾಡಿಕೊಂಡು ಅವರು ರೆಡಿ ಆಗ್ತಾರೆ. ಇನ್ನು ಅಷ್ಟ್ರೊಳಗೆ ಅವ್ರಿಗೆ ಲಂಚ್ ಬಾಕ್ಸಿಗೆ ರೆಡಿ ಮಾಡ್ಬೇಕು ರೀ. ದೊಡ್ಡವಳನ್ನ ಹೋಗ್ತಾ ಇದ್ದಾಳೆ ರೀ ಕಾಲೇಜಿಗೆ, ಅವಳಿಗೆ ಲಂಚ್ ಬಾಕ್ಸ್ ಕಟ್ಬೇಕು ರೀ. ನಾನು ಚಪಾತಿ ಮಾಡಿಬಿಡ್ತೀನಿ ರೀ ಬಡ ಬಡ. ಆದಷ್ಟು ಜಲ್ದಿ ಅವ್ರಿಗಿಬ್ಬರಿಗೆ ಬಾಕ್ಸ್ ರೆಡಿ ಮಾಡಿದೆ ಅಂತಂದ್ರೆ ಆಲ್ರೆಡಿ ಈಗ ಆಕಿ ನನ್ನ ಚಿಕ್ಕ ಮಗಳು ಬಿಡಾಕೆ ಹೊಂಟಿದ್ದಾಳೆ ರೀ. ಅವಳನ್ನ ದೊಡ್ಡ ಹುಡುಗಿನ ಇಲ್ಲೇ ಸಿದ್ದಪ್ಪಾಜನ ಗುಡಿ ಮಟ್ಟ ಬಿಟ್ಟು ಬಂದುಬಿಡ್ತಾಳೆ ರೀ. ಅಲ್ಲಿಂದ ಅವಳು ಬೇಂದ್ರೆ ಬಸ್ಸಿಗೆ ಹೋಗ್ಬಿಡ್ತಾಳೆ. ಬೇಂದ್ರೆ ಚಿಕ್ರಿ ಯಾವುದು ಅನುಕೂಲ ಆಗುತ್ತೆ, ಸ್ವಲ್ಪ ಜಲ್ದಿ ಆದರೆ ಜಲ್ದಿ ಹೋಗ್ತಾಳೆ ರೀ, ಇಲ್ಲ ಅಂತಂದ್ರೆ ಚಿಕ್ರಿ ಬಸ್ಸಿಗೆ ಹೋಗ್ಬಿಡ್ತಾಳೆ ರೀ. ಒಂಬತ್ತು ಕಾಲ್ ಒಂಬತ್ತು ಗಂಟೆಗೆ ಕಾಲೇಜ್ ಸ್ಟಾರ್ಟ್ ರೀ ಆಕಿದು. ಆಕಿಗೆ ವೈ ಬಿ ಎನ್ ಕಾಲೇಜ್ ಹಚ್ಚಿದ್ದೀವಿ ರೀ ಧಾರವಾಡದೊಳಗೆ. ಅಲ್ಲೇ ನಮ್ಮ ತಾಯಿ ಮನೆಯೊಳಗೆ ಇರ್ತಾಳೆ ರೀ. ಆದ್ರೆ ಇವತ್ತೊಂದು ಸ್ವಲ್ಪ ಕೆಲಸ ಐತ್ರಿ, ಹೀಗಾಗಿ ಮಮ್ಮಿ ಬರಾತೀನಂತ ಹೇಳಿದ್ಲು. ಸರಿಮಾ ಬಾ ಅಂತ ಹೇಳಿದ್ದೆ, ಬಂದಿದ್ಲು. ಮಾರ್ನಿಂಗ್ ಮಾತ್ರ ಎಲ್ಲ ಲಂಚ್ ಲಂಚ್ ಬಾಕ್ಸ್ ರೆಡಿ ಮಾಡಿದ್ದಾರೆ ಆಕಿಗೆ, ತೊಗೊಂಡು ಹೋಗ್ತಾ ಇದ್ದಾಳೆ ರೀ ಆಕಿ. ಇನ್ನು ಪಾಪ ಅವರು ಎಕ್ಸಾಮ್ಸ್ ಬಂದುಬಿಡ್ತಾರೆ ಕಾಲೇಜ್ ಒಳಗಿನ, ಆ್ಯನ್ಯುವಲ್ ಎಕ್ಸಾಮ್ಸ್ ಬಂದು ಫೈನಲ್ ಎಕ್ಸಾಮ್ಸ್ ಬಂದು ಅಂತಂದ್ರೆ ಆಕಿಗೂ ಏನು ಪದೇ ಪದೇ ಬರೋಕೆ ಆಗಂಗಿಲ್ಲ ರೀ. ಅವ್ರ ಅಪ್ಪಾಜಿ ಒಂದು ಬಂದಿದ್ರಲ್ಲ, ಹೀಗಾಗಿ ಬಂದಾಳ್ರಿ ಆಕಿನೂ. ಅವ್ರನ್ನ ಭೇಟಿಯಾಗಿ ಹೊಂಟಿದ್ದಾಳ್ರಿ.
ಇಷ್ಟು ರೀ ಟಿಫಿನಿಗೆ ಚಪಾತಿ ಮಾಡಾಯ್ತು ರೀ. ಈಗ ಈಗ ಫಟಾಫಟ್ ಅವ್ರಿಗೆ ಟಿಫಿನ್ ರೆಡಿ ಮಾಡಿಬಿಡ್ತೇನೆ ರೀ. ದೊಡ್ಡ ಹುಡುಗಿ ಚಪಾತಿ ಕಟ್ಟು, ಮಮ್ಮಿ ಚಪಾತಿ ಕಟ್ಟು, ನಂಗೆ ಲಂಚ್ ಬಾಕ್ಸಿಗೆ ಇದು ರೈಸ್ ಚಪಾತಿ ಅಂತಂದಿಲ್ಲಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ರೈಸ್ ಕಟ್ಟಿದ್ದೀನಿ ರೀ. ಈಗ ಚಪಾತಿನೂ ಡಬ್ಬಿಗೆ ಕಟ್ಬಿಡ್ತೀನಿ ರೀ. ಅವಳ ಟಿಫಿನ್ ಬಾಗ ಬಾಕ್ಸ್ ರೆಡಿ ಆಯ್ತು ರೀ. ಈಗ ಸಣ್ಣ ಹುಡುಗರಿಗೆ ಅವ್ರಿಗಿಬ್ರಿಗೂ ರೆಡಿ ಮಾಡಿಬಿಡ್ತೀನಿ ರೀ ಬಾಕ್ಸ್. ಅವ್ರಿಗೆ ಒಂದು ಸ್ವಲ್ಪ ಚಿತ್ರಾನ್ನ, ಕಾಳು ಪಲ್ಯ, ಚಪಾತಿ ಅವ್ರಿಗೆ ಬಾಕ್ಸ್ ರೆಡಿ ಮಾಡಿದೆ ಅಂತಂದ್ರೆ ಅವರು ಸ್ಕೂಲಿಗೆ ಹೋಗ್ಬಿಡ್ತಾರೆ ರೀ. ಮಾರ್ನಿಂಗ್ ಏಟ್ ಟೆನ್ನಿಂಗೆ ಹೋಗ್ತಾರೆ ರೀ. ಆಫ್ಟರ್ನೂನ್ ಟು ಫೋರ್ಟಿಗೆ ಸ್ಕೂಲ್ ಬಿಡುತ್ತೆ. ಮಧ್ಯಾಹ್ನ ಮೂರು, ಮೂರುವರೆ ಹಿಂಗೆ ಮೂರು ಹದಿನೈದರ ಮಟ್ಟ ಅಂದ್ರೆ ಮನೆಗೆ ಬರ್ತಾರೆ. ಅವಾಗ ಬಂದು ಊಟ ಮಾಡಿ ಅವನು ಟ್ಯೂಷನಿಗೆ ಹೋಗ್ತಾನೆ ರೀ. ಬೆಳಿಗ್ಗೆ ನೋಡಿರಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಜಲ್ದಿ ಮಾಡಿರಿ ಅಂತಂದ್ರೆ ಮಾಡೋಂಗಿಲ್ಲ. ಇವರಿಬ್ಬರಿಗೆ ಇನ್ನು ನಾನೇ ತುತ್ತು ಹಾಕಿದ್ರೆ ಬಡ ಬಡ ತಿಂತಾರೆ ರೀ. ಇಲ್ಲ ಅಂತಂದ್ರೆ ಒಬ್ರು ರೆಡಿ ಆಗೋದು ಇದು ಮಾಡೋದು ಮಾಡ್ಕೊತ ನಿಂತಿರ್ತಿರ್ತಾರೆ. ಎಲ್ಲ ರೆಡಿ ಆದ್ರೆ ರೀ ಸ್ಕೂಲಿಗೆ ಅವ್ರ ಅಪ್ಪಾಜಿ ಬಿಡಾಕೆ ಹೊಂಟಾರ ರೀ. ಎಕ್ಸ್ಟ್ರಾ ಶೂ ಇಟ್ಕೊಂಡಿದ್ದಾರೆ ಅವ್ನು ಸ್ಪೋರ್ಟ್ಸಿಗೆ, ಸ್ಪೋರ್ಟ್ಸ್ ಅದಾವ ಪಪ್ಪ ತೊಗೊಂಡು ಹೋಗ್ತೇನೆ ಅಂಥೇಳಿ. ಅವ್ರ ಪಪ್ಪ ಬೇಡ ಸುಮ್ಮನೆ ಯಾಕೆ ಕ್ಯಾರಿ ಮಾಡ್ತಿ, ಇಡೋಗ ಶೂ ಅಂತೇಳಿ ಕಳ್ಸಿದ್ರು ರೀ. ಈಗ ಹೊಂಟ್ರು ಅವ್ರು ಸ್ಕೂಲಿಗೆ. ಬಾಯ್. ನಾನು ಎಲ್ಲ ಕೆಲಸ ಮುಗಿಸಿ ಅವ್ರಿಗೆ ಡಿನ್ನರ್ ರೆಡಿ ಮಾಡೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆತು ರೀ. ಅವ್ರ ಸ್ಕೂಲಿಂದನೂ ಬಂದಾಯ್ತು.
ಏ ಅಲ್ಲಿ ನೋಡಲ್ಲಿ ಸೃಷ್ಟಿ ನೋಡ್ರಿ, ಸಣ್ಣ ಸೃಷ್ಟಿ ನೋಡಲ್ಲ ಹೊಂಟಾರ.
ಇಲ್ಲಿ ನೋಡ್ರಿ ನಮ್ಮ ಸೃಷ್ಟಿ ನೋಡ್ರಿ ಇಲ್ಲಿ.
ಇತ್ತ ಬಾ, ಇತ್ತ ಬಾ, ಇತ್ತ ಬಾ, ಒಳಗೆ ಬರ್ಲಿ ಸುಮ್ಮನೆ.
ಸರ್ಪ್ರೈಸ್!
ಏಯ್ ಬಂದ್ ಮಾಡ್ರಿ.
ನಾನು, ನಮ್ಮ ಮನೆಯವರು, ನಮ್ಮ ಮಾವಾರ್ರಿ, ನಮ್ಮ ಅಕ್ಕಾರು, ನಮ್ಮ ಅಂಟಿದು ಎಲ್ಲರೂ ಸೇರಿಸಿ ಇಲ್ಲಿ ಶ್ರೀನಿಧಿದ ಒಂದು ರೆಸ್ಟೋರೆಂಟ್ ಐತ್ರಿ, ಶ್ರೀನಿಧಿ ಗಾರ್ಡನ್ ರೆಸ್ಟೋರೆಂಟ್ ಅಂಥೇಳಿ ನಮ್ಮ ಉಣ್ಕಲ್ ಲೇಕ್ ಪಕ್ಕನ ಐತ್ರಿ ಇದು. ಅಲ್ಲಿಗೆ ಎಲ್ಲರೂ ಹೊಂಟಿದೀವಿ ರೀ ಈಗ ನಾವು. ಊಟಕ್ಕೆ ಕರ್ಕೊಂಡು ಹೊಂಟಿದ್ದಾರೆ ರೀ ನಮ್ಮ ಯಜಮಾನ್ರು. ಇವತ್ತಿನ ಪಾರ್ಟಿ ಕರ್ಕೊಂಡು ಹೊಂಟಾರ್ರಿ. ನಾನು ನಮ್ಮ ಯಜಮಾನ್ರು ಬೈಕ್ ಒಳಗೆ ಬಂದೀವಿ ರೀ. ಹುಡುಗರು ಸ್ಕೂಟಿ ಒಳಗೆ ಬರತ್ತಾರ ರೀ. ನಮ್ಮ ಮಾವನವ್ರು ಕಾರ್ ತೊಗೊಂಬರತ್ತಾರ ರೀ. ಹಿಂಗೆ ಇಲ್ಲಿ ಬಂದು ಪಾರ್ಕಿಂಗ್ ಮಾಡತ್ತಾರ ರೀ ಇವ್ರು. ಪಾರ್ಟಿಗೆ ಭಾರಿ ಚಲೋ ಐತ್ರಿ, ಗಾರ್ಡನ್ ಚಲೋ ಐತಿ. ಎಲ್ಲರೂ ಬಂದು ಎಂಜಾಯ್ಮೆಂಟ್ ಮಾಡಾಕ, ಪರ್ಸ್ನಲ್ ಏನು ರಿಸೆಪ್ಷನ್ ಇಟ್ಕೊಳಕ್ಕೆ, ಆಮೇಲೆ ಬರ್ಡೇ ಪಾರ್ಟಿ ಏನಾದರೂ ಇದ್ರೂ ಮಾಡ್ಬೋದು ರೀ. ಭಾರಿ ಚಂದ ಐತಿ ಒಳಗೆ. ವೇಟ್ ಮಾಡತ್ತೇವ್ರಿ ಎಲ್ಲರಿಗೂ ನಾವು. ನೋಡ್ರಿ ಇಲ್ಲಿ ನಮ್ಮ ಮನೆಯವ್ರು ಡ್ಯಾನ್ಸ್ ಮಾಡತ್ತಾರ, ಡ್ಯಾನ್ಸ್ ಮಾಡತ್ತಾರ ರೀ ಅವ್ರು.
ಒಳಗೆ ಹೊಂಟೇವ್ರಿ ಈಗ ನಾವು. ಎಲ್ಲರೂ ಒಳಗೆ ಹೋದೀವಿ ರೀ. ನೋಡ್ರಿ ಎಷ್ಟು ಚಂದ ಐತಿ ಗಾರ್ಡನ್, ಮಸ್ತ್ ರೆಡಿ ಐತ್ರಿ. ಎಲ್ಲ ಗ್ರೀನ್ ಲೈಟ್ ಸೀನ್ರಿ ಎಲ್ಲ ಭಾರಿ ಲೊಕೇಶನ್ ಚಲೋ ಐತ್ರಿ ಒಳಗೆಲ್ಲ. ಒಂದು ಸಾರಿ ನೀವು ವಿಸಿಟ್ ಮಾಡಿರಿ, ಭಾರಿ ಚೆನ್ನಾಗಿದೆ. ನನ್ನ ಮಗಳು ನೋಡ್ರಿ ಈಕಿ, ನನ್ನ ಮಗಳು ಬಂದ್ರಿ. ಅವರು ಸ್ಕೂಟಿ ತೊಗೊಂಬಂದಾರ್ರಿ ಮನೇಲಿಂದ, ನಾವು ಬೈಕ್ ಒಳಗೆ ಬಂದ್ವಿ ರೀ. ಶ್ರೀನಿಧಿ ಗಾರ್ಡನ್ ಆ್ಯಂಡ್ ರೆಸ್ಟೋರೆಂಟ್ ರೀ. ಸ್ಟೇಜೂ ಐತ್ರಿ. ಸ್ಟೇಜ್ ಪ್ರೋಗ್ರಾಮ್ ಏನಾದರೂ ಇದ್ರೂ ಮಾಡ್ಕೋಬೋದು. ಬರ್ಡೇ ಪಾರ್ಟೀಸ್, ರಿಸೆಪ್ಷನ್ ಎಲ್ಲ ಮಾಡ್ಕೋಬೋದು ರೀ. ಭಾರಿ ಅನು ಅನುಕೂಲ ಐತಿ ಎಲ್ಲ. ಆಲ್ರೆಡಿ ಎಲ್ಲರೂ ಕುಂತಾರ ಇಲ್ಲಿ. ಈಗ ನಾವು ರೂಮ್ನೊಳಗೆ ರೂಮ್ನೊಳಗೆ ನಮ್ಮ ಮಾವಾರು, ನಮ್ಮ ಅಕ್ಕಾರು ಎಲ್ಲರೂ ಅಲ್ಲಿದಾರೆ. ನಾವು ಹೋಗಿ ಜಾಯ್ನ್ ಆಕ್ಕೇವ್ರಿ. ಇಲ್ಲಿ ನೋಡ್ರಿ, ನಮ್ಮ ಅಂಟಿ, ನಮ್ಮ ಅಕ್ಕೋರು ಒಳಗಿದ್ರೆ ನಾವು ಬಂದೀವಿ ರೀ. ಈಕಿ ನಮ್ಮ ಅಕ್ಕ ರೀ, ಅವ್ರು ನಮ್ಮ ಅಂಟಿಯವರು. ನನ್ನ ಮಗ ನೋಡ್ರಿ. ನಾವೆಲ್ಲರೂ ಇವತ್ತು ನೈಟ್ ಪಾರ್ಟಿ ಒಳಗಿದ್ದೀವಿ ರೀ. ನಾಳೆ ಬ್ಲಾಗ್ನೊಳಗೆ ಸಿಗಣ್ರಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Bye bye, thank you.